Hello friends, welcome back to my channel. Friends, ಇವತ್ತೇನು ಗೊತ್ತಾ, ತುಂಬ ದಿನದಿಂದ ಕೇಳ್ತಾ ಇದ್ರು ನೀವು short kurti haul ಮಾಡಿ Prajna ಅಂತ ಹೇಳ್ಬಿಟ್ಟು. ಫೈನಲಿ ಇವತ್ತು ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಆಗಿರೋ ಬ್ಯೂಟಿಫುಲ್ ಆಗಿರೋ ಕಂಫರ್ಟೇಬಲ್ ಆಗಿರೋಂಥ ಒಂದು ಐದು ಕುರ್ತೀಸನ್ನು ತೋರಿಸ್ತೀನಿ. ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಪ್ರತಿಯೊಂದರ ಲಿಂಕ್ ಕೂಡ ನಾನು ಪ್ರಾಡಕ್ಟ್ ಟ್ಯಾಗಲ್ಲಿ ಹಾಕಿರ್ತೀನಿ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಇರುತ್ತೆ, ಖಂಡಿತವಾಗ್ಲೂ ಚೆಕ್ ಮಾಡಿ. ತುಂಬ ಅಫೋರ್ಡೆಬಲ್ ರೇಂಜಲ್ಲಿದೆ ನಾನು ತಂದಿರುವಂಥ ಇವತ್ತಿನ ಕುರ್ತಿಗಳೆಲ್ಲ. ಫ್ರೆಂಡ್ಸ್, ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಫಸ್ಟ್ ನಾನು ಇವಾಗ ತೋರಿಸ್ತಾ ಇರೋಂಥ ಕುರ್ತಿ ಬಂತು ನಾನು ಇವಾಗ ವೇರ್ ಮಾಡಿರುವಂಥ ಈ ಬ್ಲ್ಯಾಕ್ ಕುರ್ತಿ. ಇದಂತೂ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನಾನು ನಿಮ್ಗೆ ಗೊತ್ತು, ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ ನನಗೆ ಬ್ಲ್ಯಾಕ್ ಕಲರ್ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ. ಹಾಗೆ ಇವಾಗ ನೋಡಿ, ಫಸ್ಟ್ ನಾನು ಹಾಕಿರುವಂಥ ಈ ಕುರ್ತಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಅದು ಅರೌಂಡ್ ತ್ರೀ ಹಂಡ್ರೆಡ್ ಒಳಗಡೆನೆ ನನಗೆ ಸಿಕ್ತು. ಸೊ ಪ್ರತಿಯೊಂದು ಡೀಟೇಲ್ಸ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಖಂಡಿತವಾಗ್ಲೂ ಮಿಸ್ ಮಾಡದೆ ಅಲ್ಲಿ ಚೆಕ್ ಮಾಡಿ. ತುಂಬಾನೇ ಕಂಫರ್ಟಬಲ್ ಇದೆ ಆ್ಯಂಡ್ ಫಿಟ್ಟಿಂಗ್ಸ್ ಎಲ್ಲಾನು ಚೆನ್ನಾಗಿದೆ. ಇದಕ್ಕೆ ನೀವು ವೈಟ್ ಪ್ಯಾಂಟ್ ಜೊತೆಗೂ ಮ್ಯಾಚ್ ಮಾಡ್ಬೋದು, ಇಲ್ಲ ಈ ಕುರ್ತಿನ ನೀವು ಪ್ಲಾಜೋ ಜೊತೆಗಾದ್ರೂ ಮ್ಯಾಚ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಜೀನ್ಸ್ ಜೊತೆಗೆ ಹಾಕೋಬಹುದು, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನಾನಿವತ್ತು ಇದನ್ನ ಒಂಥರ ಗ್ರೇ ಕಲರ್ ಪ್ಲಾಜೋ ಜೊತೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ, ಒಂಥರ ಸ್ಟೈಲಿಶ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಇದಲ್ಲದೆ ನೀವು ವೈಟ್ ಪ್ಯಾಂಟ್ ಜೊತೆ ಕೂಡ ಹಾಕೋಬಹುದು, ಅದು ಕೂಡ ಇನ್ನು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಸೊ ಈ ತರ ಇದೆ ನಾನು ಇವತ್ತು ಮ್ಯಾಚ್ ಮಾಡ್ಕೊಂಡಿರೋಂಥ ಈ ಡ್ರೆಸ್ ಈ ತರ ಕಾಣಿಸುತ್ತೆ. ಇದು ಬಂದು ತ್ರೀ ಫೋರ್ತ್ ಸ್ಲೀವ್ಸ್ ಇದೆ, ಬಟ್ ತುಂಬ ಕಂಫರ್ಟೇಬಲ್ ಆಗಿದೆ. ನೀವೇ ನೋಡ್ಬೋದು ಫಿಟ್ಟಿಂಗ್ ಎಷ್ಟು ಕರೆಕ್ಟ್ ಆಗಿದೆ ಅಂತ ಹೇಳಿ. ನನಗಂತೂ ಇದು ತುಂಬ ಇಷ್ಟ ಆಯಿತು ಈ ಕುರ್ತಿ, ನಾನು ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ಇವಾಗ ನಾನು ತೋರಿಸ್ತಾ ಇರೋಂಥ ಈ ಕುರ್ತಿ ಬಂದು ಪ್ಯೂರ್ ಕಾಟನಲ್ಲಿದೆ. ಆ್ಯಂಡ್ ನಾನು ಆವಾಗಲೇ ತೋರಿಸಿರೋದು ಅಷ್ಟೇ ಕಾಟನ್ ಕುರ್ತಿನೇ. ಇವತ್ತು ನಾನು ತೋರಿಸ್ತಾ ಇರೋ ಎಲ್ಲ ಕುರ್ತೀಸ್ ಕೂಡ ಕಾಟನ್ ಕುರ್ತೀಸೇ. ತುಂಬ ಕಂಫರ್ಟೇಬಲ್ ಆಗಿದೆ ವೇರ್ ಮಾಡೋಕ್ಕೂ. ಇವಾಗ ತೋರಿಸ್ತಾ ಇರೋದು ಬಂದು ಈ ಥರ ಗ್ರೀನ್ ಕಲರಲ್ಲಿದೆ, ಒಂಥರ ಮೆಹಂದಿ ಗ್ರೀನ್ ಅಂತಲೂ ಹೇಳ್ಬೋದು ಇದು. ವಿತ್ ಒಂಥರ ವೈಟ್ ಕಲರ್ ಪ್ರಿಂಟ್ಸ್ ಇದೆ ಇದರಲ್ಲಿ. ತುಂಬ ಚೆನ್ನಾಗಿದೆ ಮೆಟೀರಿಯಲ್ ಅಂತೂ, ತೆಳುವಾಗಿ ಟ್ರಾನ್ಸ್ಪರೆಂಟ್ ಆ ಥರ ಎಲ್ಲ ಏನೂ ಇಲ್ಲ, ತುಂಬ ಕಂಫರ್ಟೇಬಲ್ ಇದೆ ವೇರ್ ಮಾಡೋಕ್ಕೂ. ಇದನ್ನು ನಾನು ಬ್ಲ್ಯಾಕ್ ಪ್ಲಾಜೋ ಜೊತೆ ಮ್ಯಾಚ್ ಮಾಡಿದ್ದೀನಿ. ಈ ಥರ ಕುರ್ತೀಸನ್ನು ನೀವು ಆಫೀಸ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು, ಇಲ್ಲ ಹಿಂಗೆ ಸುಮ್ಮನೆ ಹೊರಗಡೆ ಒಂದು ಹೋಗ್ತೀರಾ ಅಂತಂದ್ರೂ ಹಾಕೊಂಡು ಹೋಗ್ಬೋದು. ಕಂಫರ್ಟೇಬಲ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇವಾಗಂತೂ ಸಮ್ಮರ್ ಬರ್ತಾ ಇದೆ, ಏನಾದರೂ ಕಂಫರ್ಟೇಬಲ್ ಡ್ರೆಸ್ ಹಾಕೋಬೇಕು ಅಂತಲೇ ಅನಿಸುತ್ತೆ. ಅದು ಬಿಟ್ಟು ಜೀನ್ಸ್ ಆಗಿರ್ಬೋದು ಆ ಥರದ್ದೆಲ್ಲ ಅಷ್ಟೊಂದು ಕಂಫರ್ಟೇಬಲ್ ಇರಲ್ಲ. ಅದಕ್ಕೋಸ್ಕರ ಖಂಡಿತವಾಗ್ಲೂ ನೀವು ಈ ಥರ ಕುರ್ತೀಸ್ ಮತ್ತು ಪ್ಲಾಜೋನ ಮ್ಯಾಚ್ ಮಾಡ್ಕೋಬೋದು. ನೆಕ್ ನೋಡಿ ಈ ಥರ ಇದೆ, ವಿ ನೆಕ್ ಇದೆ. ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಬಂದು ನೋಡಿ ಈ ಯೆಲ್ಲೋ ಕಲರ್ ಕುರ್ತಿ. ಇದಂತೂ ತುಂಬ ಸ್ಟೈಲಿಶ್ ಆಗಿ ಎಲಿಗೆಂಟ್ ಆಗಿ ಚೆನ್ನಾಗಿದೆ. ಈ ಥರ ಇದೆ ಸ್ಲೀವ್ಸ್ ನೋಡಿ, ಒಂದು ಸ್ವಲ್ಪ ಬಲೂನ್ ಸ್ಲೀವ್ಸ್ ಥರ ಇದೆ. ಈ ಥರ ತುಂಬ ಚೆನ್ನಾಗಿದೆ ಇದು ಮಾತ್ರ. ಮೆಟೀರಿಯಲ್ ಆಗಿರ್ಬೋದು, ಸ್ಟೈಲ್ ಕೂಡ ಅಷ್ಟೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಇಲ್ಲ ಸ್ಟೈಲಿಶ್ ಆಗಿ ಚೆನ್ನಾಗಿದೆ. ಆ್ಯಂಡ್ ಸ್ಲೀವ್ಸು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಕಂಫರ್ಟೇಬಲ್ ಇದೆ ವೇರ್ ಮಾಡೋಕ್ಕೂ. ಪ್ಯೂರ್ ಕಾಟನ್ ಕುರ್ತಿ ಇದು. ಆ್ಯಂಡ್ ಒಂದು ಸ್ವಲ್ಪ ನಿಮ್ಗೆ ಇದು ಅಂಬ್ರೆಲ್ಲಾ ಥರ ಬರುತ್ತೆ, ಬಟ್ ಪ್ಯೂರ್ ಅಂಬ್ರೆಲ್ಲಾ ಅಂತ ಹೇಳಕ್ಕೆ ಬರಲ್ಲ, ಸ್ಟ್ರೇಟ್ ಕಟ್ ಥರನೂ ಇದೆ. ಬಟ್ ಇಲ್ಲ, ಇಲ್ಲಿ ಒಂದು ಸ್ವಲ್ಪ ನಿಮಗೆ ಅಂಬ್ರೆಲ್ಲಾ ಥರ ಅನಿಸುತ್ತೆ ಅಷ್ಟೇ. ಆ್ಯಂಡ್ ಈ ಕುರ್ತಿನೂ ಅಷ್ಟೇ ನನಗೆ ತುಂಬಾ ಇಷ್ಟ ಆಯಿತು.
ಫ್ರೆಂಡ್ಸ್, ನೆಕ್ಸ್ಟ್ ಬಂದು ನೋಡಿ ಈ ವೈಟ್ ಕಲರ್ ಕುರ್ತಿ. ಇದಂತೂ ಸಕ್ಕತ್ತಾಗಿದೆ. ಮೆಟೀರಿಯಲ್ ಅಂತೂ ತುಂಬಾ ಸಾಫ್ಟ್ ಆಗಿದೆ, ಪ್ಯೂರ್ ಕಾಟನ್ ಮೆಟೀರಿಯಲು. ಸ್ಲೀವ್ಸು ಅಷ್ಟೇ ಈ ಥರ ತ್ರೀ ಫೋರ್ ಸ್ಲೀವ್ಸ್ ಇದೆ. ಒಂಥರ ಸ್ಟೈಲಿಶ್ ಆಗಿ ಚೆನ್ನಾಗಿದೆ ಇದು ಆ್ಯಂಡ್ ಕಂಫರ್ಟೇಬಲ್ ಇದೆ. ನಿಮಗೆ ಇವಾಗ ಸಮ್ಮರಲ್ಲಿ ಈ ಥರ ವೈಟ್ ಕಲರ್ ಎಲ್ಲ ತುಂಬ ಕಂಫರ್ಟೇಬಲ್ ಇರುತ್ತೆ ವೇರ್ ಮಾಡೋಕ್ಕೂ. ಸೊ ಜಾಸ್ತಿ ಸೆಕೆ ಅಂತ ಅನ್ಸಲ್ಲ. ಸೊ ಈ ಥರ ಇದೆ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು ಈ ಕುರ್ತಿ. ಈ ಕುರ್ತಿನ ನೀವು ಬ್ಲ್ಯಾಕ್ ಪ್ಯಾಂಟ್ ಜೊತೆಗೂ ಮ್ಯಾಚ್ ಮಾಡ್ಬೋದು, ಜೀನ್ಸ್ ಜೊತೆಗೂ ಮ್ಯಾಚ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ನೆಕ್ಸ್ಟ್ ಈ ಬ್ಯೂಟಿಫುಲ್ ಕುರ್ತಿ ಇದಂತೂ ನನಗೆ ತುಂಬಾ ಇಷ್ಟ. ಆಲ್ಮೋಸ್ಟ್ ನನಗೆ ಅಲ್ಲಿ ನಾನು ತೊಗೊಂಡು ಬಂದಿರುವಂಥ ಐದು ಕುರ್ತಿನೂ ನಂಗೆ ತುಂಬಾ ಇಷ್ಟ. ಅದರಲ್ಲೂ ತುಂಬಾ ಅಫೋರ್ಡೆಬಲ್, ಒಂದು ಟೂ ಹಂಡ್ರೆಡ್ ಟೂ ಫಿಫ್ಟಿ ಒಳಗಡೆನೆ ನಂಗೆ ಸಿಕ್ಕಿದೆ ಅಂತ ಅನ್ಸುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಆಲ್ರೆಡಿ ನೀವು ನೋಡಿರ್ತೀರ, ನಮ್ಮದು ಶಾರ್ಟ್ಸಲ್ಲಿ ಹಾಕಿದ್ದೆ. ಆ್ಯಂಡ್ ಇದ್ರ ಕಲರ್ ಕಾಂಬಿನೇಷನ್ ಅಂತೂ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೀವೇ ನೋಡ್ಬೋದು. ನೆಕ್ ಕೂಡ ಅಷ್ಟೇ ವಿ ನೆಕ್ ಇದೆ ಇದಕ್ಕೆ. ಸ್ಲೀವ್ಸ್ ಕೂಡ ಅಷ್ಟೇ ತ್ರೀ ಫೋರ್ತ್ ಇದೆ. ತುಂಬ ಮೆಟೀರಿಯಲ್ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಕಾಂಬಿನೇಷನ್ ಬ್ಲ್ಯಾಕ್ ಆ್ಯಂಡ್ ವೈಟು ಎಲ್ಲರಿಗೂ ಇಷ್ಟ ಇದಂತೂ, ತುಂಬ ಟ್ರೆಂಡಿಂಗಲ್ಲಿರುತ್ತೆ ಈ ಕಲರ್ಸ್ ಯಾವಾಗಲೂ. ಸೊ ಈ ಕುರ್ತಿ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಚೆಕ್ ಮಾಡಿ. ಇದನ್ನು ಅಷ್ಟೇ ನೀವು ಜೀನ್ಸ್ ಮೇಲಾದರೂ ಮ್ಯಾಚ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ಥರ ಪ್ಲಾಜೋ ಜೊತೆಗಾದರೂ ಮ್ಯಾಚ್ ಮಾಡ್ಕೋಬೋದು. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಈ ಇಷ್ಟು ಕುರ್ತೀಸಲ್ಲಿ ನಿಮ್ಗೆ ಯಾವ ಕುರ್ತೀಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಎಲ್ಲ ಕುರ್ತೀಸ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಪ್ರಾಡಕ್ಟ್ ಟ್ಯಾಗ್ ಅಂತ ಬಂದಿರುತ್ತೆ, ನಿಮ್ಮ ಸ್ಕ್ರೀನಲ್ಲಿ ವಿಡಿಯೋ ನೋಡ್ತಾ ಇರಬೇಕಾದ್ರೆ ಅಲ್ಲಿ ಕ್ಲಿಕ್ ಮಾಡಿ ಕೂಡ ನೋಡ್ಕೋಬೋದು. ಖಂಡಿತವಾಗ್ಲೂ ಚೆಕ್ ಮಾಡಿ, ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿದೆ, ಬೇಗ ಬೇಗ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಈ ಐದು ಕುರ್ತೀಸಲ್ಲಿ ನಿಮ್ಗೆ ಯಾವ ಕುರ್ತೀಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಈ short kurti haul part two ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ಆದಷ್ಟು ಬೇಗ ಅದು ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ please do like, share, comment. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.